Varthur Santhosh ಅವರ ಹುಟ್ಟುಹಬ್ಬದ ಸಂಭ್ರಮ ಬಲು ಜೋರಾಗಿದೆ. ಸಿಕ್ಕಾಪಟ್ಟೆ ಗಿಫ್ಟ್ಸ್ ಗಳು ಬರುತ್ತೆ, ಸಿಕ್ಕಾಪಟ್ಟೆ ಅಭಿಮಾನಿಗಳು ಸೇರ್ತಾರೆ. ಏನಿಲ್ಲ ಅಂದ್ರೂ ಕೂಡ ಒಂದು ಐದು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತಿದೆ. ಸೊ ಅಷ್ಟರ ಮಟ್ಟಿಗೆ ಒಂದು ಜನ ಸಾಗರ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇದೆ.
ನಮಸ್ಕಾರ. ಇದೇ ಮಾರ್ಚ್ ಹನ್ನೆರಡನೇ.
ಸೊ ಯಾಕೆ ಅಂದ್ರೆ Varthur Santhosh ಅವರಿಗೆ ಅಭಿಮಾನಿಗಳು ಜಾಸ್ತಿ. ವರ್ತೂರ್ ಅವರಿಗೆ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಸಪೋರ್ಟ್ ಮಾಡಿದ್ದಾರೆ, ಗೆಲ್ಸಿದ್ದಾರೆ. ಹೀಗಾಗಿ ವರ್ತೂರ್ ಅವ್ರನ್ನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಇವತ್ತು ವರ್ತೂರ್ ಅವರ ಮನೆಗೆ ಬಂದು ಸಾಕಷ್ಟು ಜನ ಸನ್ಮಾನ ಮಾಡ್ತಾರೆ, ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾರೆ, ಕೇಕ್ ತಗೊಬರ್ತಾರೆ. ಹೀಗಾಗಿ ಬಂದಂತ ಅಭಿಮಾನಿಗಳು ಹಾಗೆ ಹೋಗ್ಬಾರ್ದು, ಅವ್ರಿಗೆ ಏನಾದ್ರು ಕೊಡ್ಬೇಕು ಅನ್ನುವಂತ ಕಾರಣಕ್ಕೆ ಊಟದ ವ್ಯವಸ್ಥೆನ ಮಾಡಿದ್ದಾರೆ. ಸುಮಾರು ಒಂದೂವರೆ ಸಾವಿರ ಕೆಜಿಯಷ್ಟು ರೈಸ್ ಬಾತ್ ಆಗಿರ್ಬೋದು, ಸ್ವೀಟ್ ಒಂದು ನಾಲ್ಕರಿಂದ ಐದು ಸಾವಿರ ಒಂದು ಬಾದ್ಶಾ ಸ್ವೀಟ್ ಅನ್ನ ಮಾಡಿಸ್ತಾ ಇದ್ದಾರೆ, ಬಾದುಷಾ ಸ್ವೀಟ್. ಆಮೇಲೆ ಬಹಳಷ್ಟು ರೀತಿಯಲ್ಲಿ ಆ ಜನರಿಗೆ ಬಂದಂತ ಜನರಿಗೆ ಕೂರುವಂತ ವ್ಯವಸ್ಥೆ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಸೊ ಪಾನಿ ಆಗಿರ್ಬೋದು, ಅಂದ್ರೆ ನೀರಾಗಿರ್ಬೋದು, ಎಲ್ಲಾ ವ್ಯವಸ್ಥೆಯನ್ನು ಕೂಡ Varthur Santhosh ಅವರ ಒಂದು ಹುಡುಗರು ಕೂಡ ಮಾಡಿದ್ದಾರೆ. ಸೊ ಇಷ್ಟೊಂದೆಲ್ಲ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ ನೋಡಿ, ಅಭಿಮಾನಿಗಳು ಫುಲ್ ಖುಷಿ ಆಗಿದ್ದಾರೆ. ಇವತ್ತು ಜನಸಾಗರ ಕಂಪ್ಲೀಟ್ ಒಂದು ವರ್ತೂರ್ ಭಾಗ ಏನಿದೆ ಜಾತ್ರೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಇವತ್ತು ವರ್ತೂರ್ ಅವರನ್ನ ಮೀಟ್ ಮಾಡ್ಬೇಕು ಅಂತ, ಫೋಟೋವನ್ನ ತೆಗೆಸ್ಕೋಬೇಕು ಅಂತ ಹೋಗ್ತಾರೆ, ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ಬೇಕು ಅಂತ ಹೋಗ್ತಾರೆ. ಯಾವ ಒಂದು ಸೆಲೆಬ್ರಿಟಿಗೂ ಕೂಡ ಕಡಿಮೆ ಇಲ್ಲ, ಯಾವ ಒಂದು ಹೀರೋ ಪೊಲಿಟಿಷಿಯನ್ಗೂ ಕೂಡ ಕಡಿಮೆ ಇಲ್ಲ Varthur Santhosh. ಅಷ್ಟೊಂದು ಜನಸಾಗರ ವರ್ತೂರ್ ಅವರನ್ನ ನೋಡ್ಬೇಕು ಅಂತ ಸೇರ್ತಾರೆ, ಅಷ್ಟೊಂದು ಜನ. ಸೊ ಬಹಳಷ್ಟು ಜನ ಕೂಡ ಇಷ್ಟಪಡ್ತಾರೆ ವರ್ತೂರ್ ಅವರನ್ನ. ಅದಕ್ಕೋಸ್ಕರನೇ ಅವರನ್ನ ಹಳ್ಳಿಕಾರ್ ಒಡೆಯ ಅಂತ ಕೂಡ ಕರೆಯೋದು. ನೀವು ಕೂಡ ತಪ್ಪದೆ ವರ್ತೂರ್ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ.